ಹೇಯ್, ಏನೋ ನೀನು?
ಹೇಳಿ ಬೈ.
ಏನೋ ಎಲ್ಲೆಲ್ಲ ನೀನು ಹುಡ್ಕೋದು? ಆ ಇವನ್ ಯೋಗಿ ಕೇಳಿದ್ರೆ ಬಾರಲ್ಲಿ ಅವನೇ ಅಂತಾನೆ, ಅಲ್ಲಿ ಬಾರ್ಗೆ ಹೋಗಿ ಕೇಳಿದ್ರೆ ತಿಮ್ಮನ್ ಕೇಳಿದ್ರೆ ಆಟೋ ಸ್ಟ್ಯಾಂಡಲ್ಲಿ ಅವನೇ ಅಂತಾನೆ, ಅಲ್ಲಿ ಎಲ್ಲೆಲ್ಲೂ ನೀನೆಲ್ಲೋ ಏನೇನು ಶ್ರೀಕೃಷ್ಣ ಪರಮಾತ್ಮನ ಎಲ್ಲೆಲ್ಲೂ ದುಡ್ಡು ದುಡಿಮೆ ಗಿಡಿಮೆ ಮಾಡಲ್ವಾ ನೀನು? ಲೇ, ಹೋಗಿ ಮಾಡೋ ದುಡಿಮೆ.
ಬೈ, ಯಾವ ದುಡಿಮೆ ಮಾಡೋದು ಬೈ? ಎಷ್ಟು ಸಂಪಾದನೆ ಮಾಡೋದು? ಒಂದು ಸಾವಿರ ದುಡಿಯೋಕ್ಕಾಗಲ್ಲ ಒಂದು ದಿನಕ್ಕೆ. ಯಾವ ನನ್ನ ಮಗನ ಬೇಕು ಆಟೋ? ಆಟೋನ ಮಾರ್ಬಿಟ್ಟು ಆರಾಮಾಗಿ ಯಾವ್ದಾದ್ರು ಕೆಲ್ಸಕ್ಕೆ ಹೋಗ್ತೀನಿ. ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಸಂಬಳ ಕೊಡ್ತಾರೆ, ನೆಮ್ಮದಿಯಾಗಿರ್ಬೋದು. ಈ ಆಟೋ ನಂಬ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬಿಸಿಲಲ್ಲಿ ದುಡಿದು ದುಡಿದು ಸಾಕಾಗ್ಬಿಟ್ಟದೆ. ಆಟೋ ಸವಸನೆ ಬೇಡ ನನಗೆ, ನೆಮ್ಮದಿಯಾಗಿರ್ತೀನಿ ಬೈ.
ಏ ಗೂಬೆ ನನ್ನ ಮಗನೇ, ಕಷ್ಟ ಬಿದ್ದು ದುಡಿ. ದುಡಿದ್ರೆ ದುಡಿಮೆ ಕಟ್ಟು, ದುಡಿಮೆ ದುಡ್ದು ದುಡ್ದು ಬಿಲ್ಡಿಂಗ್ ಕಟ್ಟವ್ರೆ. ನೀನು ದುಡ್ದು ದುಡ್ದು ಲೋನ್ ಕಟ್ಟೋಕ್ಕಾಗಲ್ಲ ಅಂತ ಆಟೋ ಮಾರ್ತೀನಿ ಅಂತಲ್ಲ. ದು ಈ ತಾಯಿ ನಂಬ್ಕೊಂಡು ನಂಬು, ದುಡಿಮೆ ಹಾಗೆ ಆಯ್ತದೆ, ತಲೆ ಕೆಡ್ಸ್ಕೊಬೇಡ. ಇವತ್ತಿನ ಹೋಗು, ದುಡಿಮೆ ಮಾಡು, ದುಡಿಮೆ ಮಾಡು, ಆಮೇಲೆ ಹೇಳು ನನಗೆ. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಸೋಂಬೇರಿತನ ಆಡ್ಕೊಂಡು ಕೂತ್ಕೊಂಡು ದುಡಿಮೆನೂ ಹೋಗಲ್ಲ, ಏನೂ ಮಾಡೋಕ್ಕಲ್ಲ. ನೀನು ಹಾಕಿರೋ ಚಡ್ಡಿನೂ ಕಟ್ಕೊಳಕ್ಕಾಗಲ್ಲ ನೀನು.
ನನಗೆ ಯಾವ ಬುದ್ಧಿ ಭಗವಂತ ಎಲ್ಲಿ ತಲೆ ತಲೆ ಕೆಟ್ಟೋಗಿತ್ತಣ್ಣ. ಇನ್ಮೇಲೆ ಈ ತಾಯಿನ ನಾನು ಯಾವುದೇ ಕಾರಣಕ್ಕೂ ನಾನು ಮಿಸ್ ಮಿಸ್ ಮಾಡಲ್ಲ ಅಣ್ಣ, ನಂಬ್ತೀನಣ್ಣ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ದುಡಿತೀನಣ್ಣ. ಈಗ ಕ್ಷಣದಲ್ಲೇ ಹೋಯ್ತೀನಣ್ಣ. ನನಗೆ ಏನೇನೋ ಯಾರ್ಯಾರ ಮಾತು ಕೇಳ್ಕೊಂಡು ಜೀವನ ಹಾಳು ಮಾಡ್ಕೊಂಬಿಟ್ಟಿದ್ದೆ. ನೀನು ಹೇಳಿದ್ಮೇಲೆ ನನಗೆ ಅರಿವಾಯ್ತಣ್ಣ. ಈಗ ಕರೆಕ್ಟಾಗಿ ದುಡಿತೀನಣ್ಣ, ಹೋಯ್ತೀನಣ್ಣ. ಸ್ಟಾಪ್ ಮಾಡಿ.
ಸರಿ,
ಸ್ನೇಹಿತರೆ, ಬೆಳಗ್ಗೆ ಆರು ಗಂಟೆಗೆ ಬಂದು ರಾತ್ರಿ ಹತ್ತು ಗಂಟೆ ಗಂಟ ಕಷ್ಟಪಟ್ಟು ನಿಯತ್ತಾಗಿ ದುಡಿದ್ರೆ ಡೈಲಿ ಖರ್ಚು ಕಳೆದು ಊಟ ತಿಂಡಿ ಗ್ಯಾಸ್ ಎಲ್ಲ ಕಳೆದು ಒಂದು ಸಾವಿರ ಹಂಡ್ರೆಡ್ ಪರ್ಸೆಂಟ್ ದುಡಿಬೋದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ನೀವು ಹುಡುಗರ ಸಂಘ ಸೇರ್ಕೊಂಡು tea coffee cigarette time waste ಮಾಡಿದ್ರೆ ಒಂದು ಸಾವಿರ ಅಲ್ಲ ಒಂದು ರೂಪಾಯಿ ದುಡಿಯೋಕ್ಕಾಗಲ್ಲ. ನಿಯತ್ತಾಗಿ ದುಡೀರಿ, ಹಂಡ್ರೆಡ್ ಪರ್ಸೆಂಟ್ ಒಂದು ಸಾವಿರ ಕರೆಕ್ಟಾಗಿ ದುಡಿಬೋದು. ಈ ವಿಡಿಯೋ ಮಾಡಿರೋ ಉದ್ದೇಶನೂ ಅಷ್ಟೇ, ಟೈಮ್ ವೇಸ್ಟ್ ಮಾಡಬೇಡಿ, ಕಷ್ಟಪಟ್ಟು ದುಡೀರಿ. ಆಟೋ ನಂಬ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.
ಜೈ ಕರ್ನಾಟಕ.